ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ A Y S info Kannadiga. Welcome to my YouTube channel. ಯಾರಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಇಪ್ಪತ್ಮೂರನೇ ವಯಸ್ಸಿಗೆ ವಿಧಿ ಬರೆಯದ ಇದ್ದ ವ್ಯಕ್ತಿ ಭಗತ್ ಸಿಂಗ್ ಅವರ ಕಥೆ ಕೇವಲ ಇತಿಹಾಸವಲ್ಲ, ಅದು ಸ್ಫೂರ್ತಿ, ಧೈರ್ಯ, ಆಳವಾದ ರಾಷ್ಟ್ರಭಕ್ತಿ. ಭಗತ್ ಸಿಂಗ್ ಒಂದು ಸಾವಿರದ ಒಂಬೈನೂರ ಏಳರಲ್ಲಿ ಪಂಜಾಬಿನ ಬಂಗಾದಲ್ಲಿ ಜನಿಸಿದವರು. ಮನೆಯಲ್ಲೇ ಸ್ವಾತಂತ್ರ್ಯ ಹೋರಾಟದ ವಾತಾವರಣ. ಅವರ ತಂದೆ, ಮಾವ ಎಲ್ಲರೂ ಸ್ವಾತಂತ್ರ್ಯ ಹೋರಾಟಗಾರರು. ಹದಿಮೂರರಲ್ಲೇ ಜಲಿಯಾನ್ವಾಲಾ ಬಾಗ್ ಹತ್ಯಾಕಾಂಡದ ನಂತರ ಅವನು ತನ್ನ ಶಾಲಾ ಪುಸ್ತಕಗಳನ್ನ ಬಿಟ್ಟು, ಹತ್ಯಾಕಾಂಡ ನಡೆದ ಸ್ಥಳದ ಮಣ್ಣು ಬಾಟಲಿಯಲ್ಲಿ ತುಂಬಿಕೊಂಡು, ಇದನ್ನು ನಾನು ಮರೆಯಲ್ಲ ಅಂತ ತೆಗೆದುಕೊಂಡು ಹೋದ. ಈಗಾಗಲೇ ಒಬ್ಬ ಕ್ರಾಂತಿಕಾರಕ ಹುಟ್ಟಿಬಿಟ್ಟಿದ್ದ. ಒಂದು ಸಾವಿರದ ಒಂಬೈನೂರ ಇಪ್ಪತ್ತು ರ ದಶಕ, ದೇಶದಲ್ಲಿ ಬ್ರಿಟಿಷರ ಕ್ರೂರತೆ ಹೆಚ್ಚಾಗಿತ್ತು. ಲಾಲಾ ಲಜಪತ್ ರೈ ಮೇಲೆ ನಡೆದ ಹಲ್ಲೆ, ಅವರ ಮರಣ, ಇವೆಲ್ಲ ಭಗತ್ ಸಿಂಗ್ ಮನಸ್ಸಿನಲ್ಲಿ ಅಗ್ನಿಯಾದವು. ಅವನು ಒಂದು ಮಾತು ಹೇಳಿದ: ಬ್ರಿಟಿಷರು ನಮ್ಮನ್ನು ಮೌನಗೊಳಿಸಲು ಯತ್ನಿಸಿದರೆ, ನಾವು ನಮ್ಮ ಧ್ವನಿಯನ್ನು ಗುಡುಗುವಂತೆ ಮಾಡಬೇಕು. Bhagat Singh H S R A Hindustan Socialist Republican Association ತಂಡಕ್ಕೆ ಸೇರುತ್ತಾರೆ. ಅಲಿ ಸೈಯದ್, ರಾಜಗುರು, ಸುಖದೇವ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರ ಜೊತೆ ಸೇರಿ ಒಟ್ಟಾಗಿ ಒಂದು ಗುರಿ ಇಟ್ಟುಕೊಂಡರು. ದೇಶಕ್ಕೆ ಕ್ರಾಂತಿಯ ಅಗತ್ಯ ಇದೆ. ಕ್ರಾಂತಿ ಅಂದ್ರೆ ಹಿಂಸೆಯಲ್ಲ, ಎಚ್ಚರಿಕೆಯನ್ನು ಮೂಡಿಸುವ ಸದ್ದು. ಲಾಲಾ ಲಜಪತ್ ರೈ ಪೀಸ್ಫುಲ್ ಪ್ರೊಟೆಸ್ಟ್ ಮಾಡುತ್ತಿದ್ದಾಗ ಬ್ರಿಟಿಷ್ ಅಧಿಕಾರಿ ಸಾಂಡರ್ಸ್ ಅವರ ಮೇಲೆ ಬರ್ಬರ ಹಲ್ಲೆ ಮಾಡಿಸಿದರು. ಅವರು ಮೃತಪಟ್ಟರು. ಇದು ಭಗತ್ ಸಿಂಗ್ಗೆ ಅಂಗೀಕಾರವಾಗಲಿಲ್ಲ. ಒಂದು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ರಲ್ಲಿ ಭಗತ್ ಸಿಂಗ್, ರಾಜಗುರು ಮತ್ತು ಚಂದ್ರಶೇಖರ್ ಆಜಾದ್ ಸಾಂಡರ್ಸ್ ಮೇಲೆ ಪ್ರತ್ಯುತ್ತರ ನೀಡಿದರು. ಈ ಘಟನೆ ದೇಶದ ಯುವಕರಲ್ಲಿ ಬೆಂಕಿ ಹಚ್ಚಿತು. ಅವರು ತೋಚಿದರೆ ಇದು ಕೇವಲ ಪ್ರತೀಕಾರವಲ್ಲ, ಸ್ವಾಭಿಮಾನಕ್ಕೆ ಉತ್ತರ. ಭಗತ್ ಸಿಂಗ್ ನಂಬಿದ್ದದ್ದು ಹಿಂಸೆಗೆ ಹಿಂಸೆಯಲ್ಲ. ಅವನ ಗುರಿ ಜನರಿಗೆ ಎಚ್ಚರಿಕೆ ನೀಡುವುದು. ಒಂದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ರಲ್ಲಿ ಬ್ರಿಟಿಷ್ ಸರ್ಕಾರ ಅಪ್ರೆಸರ್ ಬಿಲ್ಸ್ ಪಾಸ್ ಮಾಡಲು ಹೊರಟಾಗ, ಅವರು ಅಸೆಂಬ್ಲಿಯಲ್ಲಿ ನಾನ್ ಲೀಥಲ್ ಹಾನಿ ಆಗದ ಬಾಂಬ್ ಅನ್ನು ಎಸೆದು ಒಂದು ಸಂದೇಶ ಕೊಡಲು ನಿರ್ಧರಿಸಿದರು. ಬಾಂಬ್ ಮೂಲಕ ಯಾರನ್ನೂ ಕೊಲ್ಲಲು ಅಲ್ಲ, ದೇಶದ ಕಿವಿಗಳಿಗೆ ಸದ್ದು ಮಾಡಿಸಲು. ಬಾಂಬ್ ಸ್ಫೋಟವಾದ ತಕ್ಷಣ ಭಗತ್ ಸಿಂಗ್ ಮತ್ತು ಬಟುಕೇಶ್ವರ ದತ್ ಓಡಲೇ ಇಲ್ಲ. ಅವರು ಅಲ್ಲಿ ನಿಂತುಕೊಂಡೇ ಘೋಷಿಸಿದರು, ಇಂಕಲಾಬ್ ಜಿಂದಾಬಾದ್. ಅವರನ್ನು ಬಂಧಿಸಲಾಯಿತು. ಆದರೆ ಧ್ವನಿ ಇಡೀ ದೇಶದೊಳಗೆ ಪ್ರತಿಧ್ವನಿಸಿತು. ಜೈಲಿನಲ್ಲೂ ಅವರು ಹೋರಾಟ ನಿಲ್ಲಿಸಲಿಲ್ಲ. ಬಂಧಿಗಳಿಗೆ ಸಮಾನ ಹಕ್ಕು ಕೊಡಬೇಕು, ಪೋಷಾಕು ಆಹಾರ ಎಲ್ಲರೂ ಒಂದೇ ಆಗಬೇಕು ಎನ್ನುವಂತೆ ಅವರು ಉಪವಾಸ ಸತ್ಯಾಗ್ರಹ ಮಾಡಿದರು. ಅವನು ಹೇಳಿದ ಮಾತು ದೇಶವನ್ನೇ ಕಣ್ಣೀರಿಟ್ಟಿತು. ನಮ್ಮ ಗುರಿ ಸ್ವಾತಂತ್ರ್ಯ ಮಾತ್ರವಲ್ಲ, ಮಾನವೀಯತೆಯೂ.
ಇಪ್ಪತ್ಮೂರು ಸಾವಿರದ ಒಂಬೈನೂರ ಮೂವತ್ತೊಂದು. ಭಗತ್ ಸಿಂಗ್, ರಾಜಗುರು ಮತ್ತು ಸುಖದೇವರಿಗೆ ಫಾರೀದ್ಕೋಟ್ ಜೈಲಿನಲ್ಲಿ. ಭಗತ್ ಸಿಂಗ್ ಕೇವಲ ಸ್ವಾತಂತ್ರ್ಯ ಹೋರಾಟಗಾರ ಅಲ್ಲ. ಒಬ್ಬ ಚಿಂತಕ, ಒಬ್ಬ ತತ್ವಜ್ಞಾನಿ, ಒಬ್ಬ ಯುವ ನಾಯಕ, ಯೌವನಕ್ಕೆ ಅಕ್ಷರಶಃ ಪ್ರೇರಣೆ. ಇಂದು ನಾವು ಉಸಿರಾಡುತ್ತಿರುವ ಪ್ರತಿಯೊಂದು ಕ್ಷಣಕ್ಕೂ ಅವರಿಗೆಲ್ಲ ಹೋರಾಟದ ಬೆಲೆ ಇದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್.
ಅಷ್ಟೇ.